ತಮ್ಮ ನೇರ ಮತ್ತು ಖಾರ ಹೇಳಿಕೆಗಳಿಂದಲೇ ಹಿಂದೂ ಫೈರ್ ಬ್ರ್ಯಾಂಡ್ ಎಂದು ಗುರುತಿಸಿಕೊಂಡಿರುವಂತಹ ಶಾಸಕ ಯತ್ನಾಳ್ ಇದೀಗ ರಾಜ್ಯದಾದ್ಯಂತ ಕೇಸರಿ ಸಮಿತಿಯನ್ನ ಸಂಘಟಿಸುವ ಮೂಲಕ ಹಿಂದುತ್ವದ ಅಲೆಯನ್ನ ಮತ್ತಷ್ಟು ಪ್ರಬಲಗೊಳಿಸಲು ಮುಂದಾಗಿದ್ದಾರೆ. ಇದು ಒಂದು ಕಡೆಯಾದ್ರೆ ಮತ್ತೊಂದೆಡೆ ಯತ್ನಾಳ್ ಇಲ್ಲದಿದ್ರೆ ಪಕ್ಷ ಕಟ್ಟಲು ಸಾಧ್ಯವಿಲ್ಲ, ಅವರನ್ನ ಮರಳಿ ತನ್ನಿ ಅಂತ ಹೇಳಿ ಬಿಜೆಪಿಯೊಳಗಿನಿಂದಲೇ ಬಂಡಾಯದ ದನಿ ಎದ್ದಿದೆ. ಹಾಗಿದ್ರೆ ಯತ್ನಾಳ್ ಮತ್ತೆ ಬಿಜೆಪಿಗೆ ಮರಳ್ತಾರಾ, ಇಲ್ಲ ಹೊಸ ಪಕ್ಷವನ್ನ ಕಟ್ತಾರಾ ಅನ್ನುವಂತಹ ಪ್ರಶ್ನೆಗೆ ಇಲ್ಲಿದೆ ವಿವರ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಹಿಂದೂ ಹುಲಿ ಯತ್ನಾಳ್ ಮತ್ತೆ ಬಿಜೆಪಿ ಬೋನಿಗೆ ಬೀಳ್ತಾರಾ? ಜೆಸಿಬಿ ಹೆಸರಲ್ಲಿ ಬಿಜೆಪಿಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾರಾ ಯತ್ನಾಳ್? ಬಸನಗೌಡ ಯತ್ನಾಳ್ ಹೊಸ ಪಕ್ಷದ ಹೇಳಿಕೆಗೆ ನಡುಗಿತ ಬಿಜೆಪಿ. ಯತ್ನಾಳ್ ವಾಪಸಾತಿಗೆ ಬಿಜೆಪಿಯಲ್ಲಿ ಶುರುವಾಯ್ತಾ ಕೂಗು. ಯತ್ನಾಳ್ ಬಿಜೆಪಿಗೆ ವಾಪಸ್ಸಾಗುವುದಕ್ಕೆ ಹಾಕ್ತಾರಾ ಕಂಡೀಷನ್? ಯತ್ನಾಳ್ ಬರೋದಾದ್ರೆ ವಿಜಯೇಂದ್ರ ಅಧ್ಯಕ್ಷರಾಗಿ ಇರೋದಿಲ್ವಾ? Hindu fire brand Basanagouda Patil Yatnal ಯಾವಾಗ ಹೊಸ ಪಕ್ಷ ಕಟ್ತೀನಿ ಅಂತ ಹೇಳಿದ್ರೋ ಆಗಿನಿಂದ ಬಿಜೆಪಿಯಲ್ಲಿ ಒಂದು ರೀತಿಯ ಕಂಪನ ಶುರುವಾಗಿದೆ. ಅದು ಯಾವ ರೀತಿ ಅಂದ್ರೆ ಬಿಜೆಪಿಯ ಹಿಂದುತ್ವ ಮತ ಬ್ಯಾಂಕ್ಗೆ ಸವಾಲಾಗುವ ಸಾಧ್ಯತೆ ಇದೆ. ಇನ್ನು ಜೆಡಿಎಸ್ ಕಾಂಗ್ರೆಸ್ಗೂ ಹೊಡೆತ ಬೀಳಬಹುದು. ಯಾಕಂದ್ರೆ ಜೆಡಿಎಸ್ನಿಂದ ನೊಂದವರಿಗೆ ಹಾಗೂ ಕಾಂಗ್ರೆಸ್ನಿಂದ ಬೇಸತ್ತವರಿಗೆ ಯತ್ನಾಳ್ರ ಹೊಸ ಪಕ್ಷ ಅವರಿಗೆಲ್ಲ ಅವಕಾಶವನ್ನ ಕೊಡಬಹುದು. ನಿನ್ನೆ ತಾನೇ ಯತ್ನಾಳ್ ತಮ್ಮ ಹೊಸ ಪಕ್ಷದ ಹೆಸರು ಮತ್ತು ತಂತ್ರವನ್ನ ಸ್ವತಃ ಯತ್ನಾಳ್ ಅವರೇ ಬಿಚ್ಚಿಟ್ಟಿದ್ದಾರೆ. ಜೆಸಿಬಿ ಅನ್ನೋದು ಕೇವಲ ಯಂತ್ರದ ಹೆಸರಲ್ಲ, ಅದೊಂದು ರಾಜಕೀಯ ಸಮೀಕರಣ ಅಂತ ಯತ್ನಾಳ್ ಹೇಳಿದ್ದಾರೆ. ಹಾಗಿದ್ರೆ ಯತ್ನಾಳ್ ತಮ್ಮ ಹೊಸ ಪಕ್ಷದ ಬಗ್ಗೆ ಏನ್ ಹೇಳಿದ್ರು ನೀವೇ ನೋಡಿ.
ಆಗನೂ ಒಂದು ಪರಿವರ್ತನೆ ಆಗ್ಲಕತ್ತೈತಿ. ಎರಡು ಸಾವಿರ ಇಪ್ಪತ್ತೇಳಕ್ಕಲ್ಲಿ ಚುನಾವಣೆ ಇದೆ. ಅಟ್ರೊಳಗೆ ಹೈಕಮಾಂಡ್ದವರು ಒಂದು ನಿರ್ಣಯ ಮಾಡ್ತಾರೆ. ಮಾಡಲಿಲ್ಲ ಅಂದ್ರೂ ನಂದು ರೆಡಿ ಇಟ್ಕೊಂಡಿನಿ ಜೆ ಸಿ ಬಿ ಪಾರ್ಟಿ ಬಾಯ್ಲ ಎಲ್ಲ ಪಾರ್ಟಿ ರೆಡಿ ಐತಿ. ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಅಂತ ಹಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ. ಆ ಪಾರ್ಟಿಯಾಗ ಇದ್ದರೂ ಹೋಗ್ತೀನಿ, ಪಾರ್ಟಿಯಾಗ ಇರ್ಲಿಕ್ಕಂದ್ರು ಹೋಗ್ತೀನಿ. ಜೆ ಸಿ ಬಿ ಅಂದ್ರೆ ಜೆ ಅಂದ್ರೆ ಜೆ ಡಿ ಎಸ್, ಅಲ್ಲಿ ನಾರಾಜಾದವ್ರು ನಮ್ಮ ಕಡೆ ಬರ್ತಾರೆ. ಸಿ ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವ್ರು ಅದಾರ, ಅವರು ನಮ್ಮ ಪಾರ್ಟಿಗೆ ಬರ್ತಾರೆ. ಬಿ ಅಂದ್ರೆ ಬಿ ಜೆ ಪಿ, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತದೆ.
ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತೊಗೋತೀನಿ. ಟೆನ್ ಪರ್ಸೆಂಟ್ ರಾಜಕೀಯ ಮಾಡ್ಲಾರ ಹುಡುಗರು ತೊಗೊಂಡ್ರ.
ಯತ್ನಾಳ್ ಆಕ್ರೋಶದ ಕೇಂದ್ರ ಬಿಂದು ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಹುದ್ದೆಯಾಗಿದೆ. ಯಾವುದೇ ಕಾರಣಕ್ಕೂ ವಿಜಯೇಂದ್ರರನ್ನ ಅಧ್ಯಕ್ಷರನ್ನಾಗಿ ಮಾಡಬಾರ್ದು. ಒಂದು ವೇಳೆ ಹೈಕಮಾಂಡ್ ಆ ನಿರ್ಧಾರವನ್ನ ತೆಗೆದುಕೊಂಡ್ರೆ ಮರುದಿನವೇ ನನ್ನ ಜೆಸಿಬಿ ಪಕ್ಷ ಅಸ್ತಿತ್ವಕ್ಕೆ ಬರಲಿದೆ ಅಂತ ಹೇಳಿ ಯತ್ನಾಳ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹೀಗಾಗಿ ಯತ್ನಾಳ್ ಒಂದು ಕಡೆ ತಮ್ಮದೇ ಸಂಘಟನೆ ಕಟ್ತಾ ಇದ್ರೆ, ಇತ್ತ ಬಿಜೆಪಿಯಲ್ಲಿ ಅವರನ್ನ ವಾಪಸ್ ಪಕ್ಷಕ್ಕೆ ಕರೆತರಬೇಕು ಅನ್ನುವಂತಹ ಕೂಗು ಜೋರಾಗಿದೆ. ಪಕ್ಷಕ್ಕೆ ಕರೆತರಲು ಬಿಜೆಪಿ ತಂತ್ರಗಳನ್ನ ರೂಪಿಸ್ತಾ ಇದೆ. ಇನ್ನು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಶ್ರೀಶೈಲ ಗೌಡ ಪಾಟೀಲ್ ಯತ್ನಾಳ್ರ ಪರ ಬಹಿರಂಗವಾಗಿ ಬ್ಯಾಟಿಂಗ್ ಅನ್ನ ಮಾಡಿ ಪಕ್ಷದ ವರಿಷ್ಠರಿಗೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. ಈ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಹಿಂದುತ್ವ ಉಳಿಯಬೇಕೆಂದ್ರೆ ಯತ್ನಾಳ್ ಅವರಂತಹ ದಿಟ್ಟ ನಾಯಕತ್ವ ಬೇಕೇ ಬೇಕು ಅಂತ ಹೇಳಿ ಪ್ರತಿಪಾದಿಸಿದ್ದಾರೆ.
ಪಾರ್ಟಿಯ ಅವಲೋಕನ ಮೀಟಿಂಗ್ ನಡೆದಿತ್ತು. ಆ ಮೀಟಿಂಗ್ ನೊಳಗೆ ನಾನು ನೇರವಾಗಿ ಹೇಳಿದೆ, ನೀವು ಬಸನಗೌಡ ಪಾಟೀಲ್ ಅವರನ್ನು ಪಾರ್ಟಿಗೆ ತಗೊಳ್ಳದೆ ಇದ್ದಂದ್ರೆ ನೀವು ಪಾರ್ಟಿ ಕಟ್ಟಕ್ ಆಗಂಗಿಲ್ಲ. ನಾನು ಸ್ಪಷ್ಟ ನಿಲುವು ಇದು, ನಾನು ಹೋಗಿ ಹೇಳಿ ಬಂದೇನೆ ಅಲ್ಲಿ. ಯಾಕಂದ್ರ ಸಂಬಂಧಪಟ್ಟಿರ್ತಕ್ಕಂಥ ಕೇಂದ್ರ ನಾಯಕರಿಗೆ, ರಾಜ್ಯ ನಾಯಕರಿಗೆ ಈಗಾಗಲೇ ನಾನು ಪತ್ರವನ್ನು ಕೂಡ ಬರ್ದಿದ್ದೀನಿ. ಅದನ್ನೆಲ್ಲ ವೇದಿಕೆ ಮೇಲೆ ಹೇಳಕ್ ಆಗಂಗಿಲ್ಲ. ಯಾವುದೇ ಕಾರ್ಯವನ್ನು ಸಹಿತ ಸುಲಭವಾಗಿ ಸಾಧಿಸಬಹುದು ಅಂತ ಹೇಳಿ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ತೀವಿ. ಯಾಕಂದ್ರ ನಾನು ಕೂಡ ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಹತ್ತತ್ರ ಇಪ್ಪತ್ತೈದು ವರ್ಷಗಳ ಕೆಲಸ ಮಾಡಿ, ಈಗ ತಾನೇ ನಾನು ಮೂರ್ನಾಲ್ಕು ವರ್ಷದಲ್ಲಿ ಇವತ್ತು ಬಿಜೆಪಿಗೆ ಹೋಗಿನಿ. ಹಿಂದುತ್ವ ಉಳಿಬೇಕು ಅಂತಂದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತವ್ರ ಬೇಕು.
ಬಿಜೆಪಿಯ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ನಾಯಕರೊಬ್ಬರಿಂದಲೇ ಇಂತಹ ಹೇಳಿಕೆಗಳು ಹೊರಬಿದ್ದಿರೋದು ಯತ್ನಾಳ್ ಅವರ ಪ್ರಭಾವ ಮತ್ತು ಪಕ್ಷದ ಕಾರ್ಯಕರ್ತರ ವಲಯದಲ್ಲಿ ಅವರಿಗಿರುವ ಬೆಂಬಲವನ್ನ ಎತ್ತಿ ತೋರಿಸ್ತಾ ಇದೆ. ಈ ಬೆಳವಣಿಗೆಗಳು ಮುಂಬರುವಂತಹ ದಿನಗಳಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಯಾವ ರೀತಿಯ ಬದಲಾವಣೆಗಳಿಗೆ ಕಾರಣವಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.